ಕ್ಯಾರಿ ಬ್ಯಾಗ್ ತಗೊಳ್ಳಿಕ್ಕೋಸ್ಕರ ಲೇಡೀಸ್ ಪಿ ಜಿ ಮುಂದೆ ನಿಂತ್ಕೊಂಡಿದ್ದೀವಿ ಈಗ. ರೋಹನ್ ಜಂಪ್ ಹೊಡೆಯೋ ಪ್ಲಾನಲ್ಲಿ ಇದ್ದಾನೀಗ.
ಹಾ ಗಾಯ್ಸ್, ಜಂಪ್ ಹೊಡಿತೀನಿ ಈಗ, ಏನ್ ಮಾಡ್ಲಿ?
ಹೋಗ, ಅಳ್ಬೇಡ ಅಳ್ಬೇಡ.
ಹಿಂಗ್ ಬಿಟ್ಟು ಹೋಗ್ಲಿ ಮನ್ಸಿಲ್ಲ ಬ್ರೋ. ಗಾಡಿ ಮುಳುಗೋಗಿದೆ.
ಗಾಡಿನೇ ಎಲ್ಲೋ ನೀರಲ್ಲಿ ತೆಲಾಡ್ಕೊಂಡು ಇಲ್ಲಿ ತನಕ ಬಂದ್ಬಿಟ್ಟಿದೆ ಅದು ನಮ್ಗೆ. ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ.
ಬಾಯ್ ಗಾಯ್ಸ್, ಹೋಗ್ತಾ ಇದ್ದೀನಿ.
ರೋಹನ್ ಯಾಕೆ ಹೋಗ್ತಾ ಇದೆಯಾ?
ಹೋಗೋ ಅಂತ ಪರಿಸ್ಥಿತಿ ಬಂದಿದೆ bro.
ಇರು, ನಾಳೆ ಹೋಗು.
Feeling so bad bro. Bye guys, ನಾಲ್ಕು ದಿವಸ ಇದ್ದಿದ್ದಕ್ಕೆ ಖುಷಿ ಆಯ್ತು.
ಗಣಪತಿ ವಿಸರ್ಜನೆಗೆ ಹೋಗಿದ್ವಿ, ಮೋದಕ್ ಕೊಟ್ಟಿದ್ದಾರೆ. ಇನ್ನು ತನಕ ಒಬ್ಬ ಡ್ರೈವರ್ ಕೂಡ ಸಿಗ್ತಾ ಇಲ್ಲ. ಅಲ್ಲಿಂದ ನೋಡುವ ಮುಂದೆ ಮತ್ತೆ. So hi, hello, good morning, have a nice day. ನಾನು ಬೆಂಗಳೂರಲ್ಲಿದ್ದೀನಿ, ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ನೀವೆಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಇನ್ನೊಮ್ಮೆ ಜಿಗಣಿಯಿಂದ ಬಿ ಟಿ ಎಮ್ ಹತ್ರ ಬಂದಿದ್ದೀನಿ. ನಾನು ಮತ್ತು ನನ್ನ ದೋಸ್ತ ದೋಸ್ತ ಅಲ್ಲಿ ನಿಂತ್ಕೊಂಡಿದ್ದಾನೆ. ಸೊ ಇವಾಗ ನಂದು ಒಬ್ಳು ಫ್ರೆಂಡ್ ಬರ್ತಾರೆ, ಅವಳ ಜೊತೆ ಈಗ ಟೆಂಪಲಿಗೆ ಹೋಗುವ ಬನ್ನಿ. ಒಂದು ರಾಗಿಗುಡ್ಡ ಟೆಂಪಲ್ ಇದೆ, ಆ ಟೆಂಪಲಿಗೆ ಹೋಗುವ. ಯಾಕಂದರೆ ಇವತ್ತು ಶನಿವಾರ, ಹನುಮಂತಿನ ದರ್ಶನ ಮಾಡುವ. ಓಕೆ, ಸೊ ಬನ್ನಿ, ನಿಮಗೂ ತೋರಿಸ್ತೀನಿ. ನೋಡಿ ನಮ್ಮ ದೋಸ್ತ ಒಬ್ಳೆ,
ಹಾಯ್,
ಈಗ ಇನ್ನೊಬ್ಳು ಬರ್ತಾ ಇದ್ದಾರೆ.
ಈಗ
ಗೈಸ್, ನಮ್ಮ ದೋಸ್ತ ನಂಗೆ ಬಿಟ್ಟು ಕಾರವಾರ ಹೋಗ್ತಾನಂತೆ, ಏನು ಮಾಡೋದು?
ಬಸ್ ಬುಕ್ ಮಾಡ್ತಿದ್ದೀನಿ ನೋಡಿ ಗಾಯ್ಸ್.
ನೋಡಿ ಇಲ್ಲಿ ಬಸ್ ಬುಕ್ ಮಾಡ್ತಾ ಇದ್ದಾನೆ. ಹಾಂ, ನಾಳೆ, ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ಹೋಗ್ತಾನಂತೆ ಅವನು. ರೋಹನ್ ಹೋಗ್ತೀಯಾ?
ಮತ್ತೆ ಇಲ್ಲೇ ಏನು ಮಾಡಲಿ ಬ್ರೋ?
ಏನು ನೀನು? ಹಾಂ, ನಂಗೆ ಬಿಟ್ಟು ಹೋಗ್ತೀಯಲ್ಲೋ?
ನೈನ್ ನೈಂಟಿ ನೈನ್ ಇದೆ, ಏನು ರೇಟ್ ಬ್ರೋ ನೋಡು, thousand two hundred forty nine rate ಇದು.
ಹಾಂ, ಟ್ರೈನಲ್ಲಿ ಹೋದರೆ ಬೆಸ್ಟ್, ಆರುನೂರು ರೂಪಾಯಿದಲ್ಲಿ ಕೆಲಸ ಮುಗೀತದೆ.
ಮುನ್ನೂರು ರೂಪಾಯಿ ಹೋಗ್ಬಿಡ್ತೀನಿ ನಾನು ಅರ್ಧಕ್ಕೆ.
ಹ್ಞೂ ಗೈಸ್, ನೀವು ಹೇಳಿ ಹೋಗಬೇಡ ಅಂತ.
ಇಲ್ಲ ಗಾಯ್ಸ್, ಹೋಗ್ಬೇಕು ಗಾಯ್ಸ್, ಏನೋ ಒಂದು ತಿಥಿ ಮಾಡ್ತಾರಲ್ಲಿ,
ಪಾಪ ಅವನದು ವರ್ಕ್ ಇದೆ ಅಲ್ಲ ರೋಹನ್. ಹೋಗು ರೋಹನ್, ಬೇಜಾರಿಲ್ಲ, ಹೋಗ.
ಹಿಂಗೆ ಬಿಟ್ಟು ಹೋಗ್ಲಿ ಮನ್ಸಿಲ್ಲ ಬ್ರೋ.
ಅಳ್ಬೇಡ ಅಳ್ಬೇಡ ಅಳ್ಬೇಡ.
ಸರಿ ರೇ ಬಂತರ್ರೇ.
ಗೈಸ್, ಇವಾಗ ರಾಗಿಗುಡ್ಡ ಹೋಗ್ಲಿಕ್ಕೆ ಓಲಾ ಬುಕ್ ಮಾಡಿದ್ದೀವಿ, ಅರವತ್ತೆರಡು ರೂಪಾಯಿ. ಯಾಕಂದರೆ ಮೂರು ಜನ ಇದರಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಬೈಕಲ್ಲಿ, ಅದಕ್ಕೆ ಆಟೋದಲ್ಲಿ ಹೋಗುವ ಅಂತ. ನೋಡಿ ನೋಡಿದ್ರೆ ಇನ್ನೂ ತನಕ ಒಬ್ಬ ಡ್ರೈವರ್ ಕೂಡ ಸಿಗ್ತಾ ಇಲ್ಲ, ಫೈಂಡ್ ಆಗ್ತಾನೆ ಇದೆ. ಗೈಸ್, ಇವಾಗ ಓಲಾದಲ್ಲಿ ಆಟೋ ಬುಕ್ ಮಾಡಾಯಿತು, ಬಟ್ ಇನ್ನು ಒಂದು ಆಟೋ ಕೂಡ ಓಲಾದಲ್ಲಿ ಸಿಗ್ತಾ ಇಲ್ಲ. ತ್ರೀ ಫೋರ್ ಟೈಮ್ಸ್ ಟ್ರೈ ಮಾಡಿದ್ವಿ. ಈಗ ಅದಕ್ಕೆ ನಡ್ಕೊಂಡು ಮೇನ್ ರೋಡಿಗೆ ಹೋಗಿ ಅಲ್ಲಿಂದ ಏನಾದರೂ ಸಿಗುತ್ತೆ ನೋಡುವ ಬನ್ನಿ. ಇವಾಗ ಒಂದು ಆಟೋ ಕೂಡ ಸಿಗ್ತಾ ಇಲ್ಲ, ಅದಕ್ಕೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಇಲ್ಲಿ ಒಂದು ಮೆಟ್ರೋ ಇದೆ, ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀವಿ. ಬನ್ನಿ ಇವಾಗ ಮೆಟ್ರೋದಲ್ಲಿ ಹೋಗುವ. ಮೆಟ್ರೋ ತೋರಿಸ್ತೀನಿ ಬನ್ನಿ ನಿಮಗೆ. ಇದು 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 ಗೈಸ್, ಇವಾಗ ಎಲ್ಲ ಬಿಟ್ಟು ಬಸ್ಸಲ್ಲಿ ಬಂದಿದ್ದೀವಿ. ಹಾಂ, ಇವರಿಬ್ಬರದು ಇದು ಇವಂದು ಇವಂದು ನೀನೇ ಮಾಡಿರೋದು.
ನಾ ಏನು ಮಾಡಿದೆ?
ಹಾಂ, ಇವಳು ನಡ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತಾ ಇದ್ದಾಳೆ.
ನೀನು ಮಾಡಿದ್ದು
ಗೈಸ್, ಇವಾಗ ರಾಗಿಗುಡ್ಡ ಟೆಂಪಲ್ ಹತ್ರ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ನೋಡಿ ಟೆಂಪಲು. ಬನ್ನಿ, ಇವಾಗ ಆಂಜನೇಯ ಸ್ವಾಮಿದ ದರ್ಶನ ಮಾಡಿ. ಇಲ್ಲಿ ನೋಡಿ ಗೈಸ್, ಇವಾಗ ರಾಗಿಗುಡ್ಡ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಬಂದ್ಬಿಟ್ಟಿದ್ದೀವಿ. ಗೈಸ್, ರಾಗಿಗುಡ್ಡ ಟೆಂಪಲ್ ಒಳಗಡೆ ಬಂದಮೇಲೆ ಮೂಲ ಗಣಪತಿಯ ದರ್ಶನ ಆಯಿತು. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ದರ್ಶನ ಮಾಡ್ಬೋದು ನೀವು ಗಣಪತಿಯ ದರ್ಶನ. ಆಮೇಲೆ ಒಳಗಡೆ ನುಗ್ತಾ ನುಗ್ತಾ ಯಾವುದೋ ಸೌಂಡ್ ಬರ್ತಾ ಇದೆ ಗೈಸ್ ಮೇಲ್ಗಡೆಯಿಂದ. ಟೆಂಪಲ್ ಒಳಗಡೆ ದರ್ಶನ ಆಗಿದೆ.
ಟರ್ನ್ ಮಾಡಿಲ್ಲ.
ಗೈಸ್, ಇವಾಗ ಊಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಊಟ ದೇವಸ್ಥಾನದಲ್ಲಿ ಬಂದು ನೀವು ಅನ್ನ ಪ್ರಸಾದ ಸೇವೆ ಮಾ ತಿನ್ನಲಿಲ್ಲ ಅಂದರೆ ಅದು
ಪ್ರಸಾದ ಪ್ರಸಾದ ಸೇವನೆ ಮಾಡಿ ಮಾಡಲಿಲ್ಲ, ಮಹಾಪರಾಧ.
ಹಾಂ ಅಪರಾಧ. ಏ ಹಂಗೆ ಹೇಳ್ಬೇಡ. ಗಣಪತಿನ
ನಾವು ಸೇವೆ ಮಾಡಿ ಕೊಟ್ಟಿದ್ದವನು.
ಗೈಸ್ ನೋಡಿ, ಗಣಪತಿ ವಿಸರ್ಜನೆಗೆ ಹೋಗಿದ್ವಿ, ಮೋದಕ್ ಕೊಟ್ಟಿದ್ದಾರೆ ಪ್ರಸಾದ ಅಂತ. ಬನ್ನಿ, ಸೆಕ್ಯೂರಿಟಿ ಮಾಮ ನಮಗೆ ಓಡಿಸ್ತಿದ್ದಾನೆ, ಮುಂಚೆ ಹೊರಗೆ ಹೋಗುವ. ಗೈಸ್, ಇವಾಗ ರಾಗಿಗುಡ್ಡ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಬಿ ಟಿ ಎಮ್ ಲೇಕ್ ಹತ್ರ ಹೋಗ್ತಾ ಇದ್ದೀವಿ. ಬಿ ಟಿ ಎಮ್ ಲೇಕ್ ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ. ಸುಮ್ಮನೆ ನಮಗೆ ಟೈಮ್ ಇದೆ ಅಂತ ಅಲ್ಲೀಗ ಒಂದು ರೌಂಡ್ ಹೊಡಿಯುವ ಅಂತ ಹೋಗ್ತಾ ಇದ್ದೀವಿ. ಸ್ಯಾಟರ್ಡೆ ಅಲ್ಲ, ಸೊ ನಾಳೆ ರೋಹನ್ ಹೋಗ್ತಾನೆ, ಮತ್ತು ಫ್ರೆಂಡು ಬಂದಿದ್ದಾಳೆ. ಇಬ್ರಿಗೂ ಸ್ವಲ್ಪ ಲೇಕ್ ತೋರಿಸುವ, ಅಲ್ಲಿಂದ ನೋಡುವ ಮುಂದೆ ಮತ್ತೆ ಏನೇನು ಮಾಡ್ತೀವಿ ಅಂತ. ಬನ್ನಿ ಗೈಸ್, ರೋಹನಿನ ಪಾರ್ಟಿ ನೋಡಿ, ಪಾರ್ಟಿ.
Anjaneya Swamy temple ದರ್ಶನ ಮಾಡಿ ಈಗ ಮಡಿವಾಳ ಲೇಕ್ ಹತ್ರ ಬಂದಿದ್ದೀವಿ. ಇಲ್ಲಿ ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡ್ ಬಂದಿದ್ದೀವಿ, ಎರಡು ಕಿಲೋಮೀಟ್ರ್ ಆಗಿತ್ತು. ಸೊ ಈಗ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಓಕೆ, ನೋಡಿ ನೀವು, ನಾನು ಈ ಕಾಡು ನೋಡಿ, ಈ ಥರ ಕಾಡಿಂದು ಒಂದು ವಾತಾವರಣ ಇದೆ ಇಲ್ಲಿ. ಸೊ ಇದರ ಒಳಗಡೆ ಮಳೆ ತಾಗಲ್ಲ ಅಂತ ಇಲ್ಲಿ ಬಂದಿದ್ದೀನಿ ಈಗ. ಬನ್ನಿ ನೀವು ಕೂಡ. ಅಲ್ಲಿ ಈಗ ಫ್ರೆಂಡ್ಸ್ ಎಲ್ಲ ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಅಲ್ಲೇ ಹೋಗುವ ಬನ್ನಿ ಎಲ್ಲರೂ. ಗೈಸ್, ರೋಹನ್ ಜಂಪ್ ಹೊಡೆಯೋ ಪ್ಲ್ಯಾನಲ್ಲಿ ಇದ್ದಾನೆ ಈಗ.
ಹಾ ಗಾಯ್ಸ್, ಜಂಪ್ ಹೊಡಿತೀನಿ ಈಗ, ಏನ್ ಮಾಡ್ಲಿ?
ಹೊಡಿ ಹೊಡಿ ಹೊಡಿಯೋ
ವಾಪಸ್ ಬರೋದು ಕಷ್ಟ ಬ್ರೋ, ಇಡೀ ಮೇಲೆ ಜಂಪ್ ಹೊಡಿಬೇಡಿ ಸರಿ.
ನೋಡಿ, ಅಲ್ಲಿ ಜಂಪ್ ಹೊಡೋರು ಡೈರೆಕ್ಟ್ ಒಳಗೆ.
ಅದಕ್ಕೆ
ಹ್ಞೂ, ಅವಾಗ ಇಲ್ಲೇ ಕುತ್ಕೊಂಡಿದ್ರು, ಈಗ ನೋಡಿದ್ರೆ ಇಲ್ಲೇ ನೀರು ತುಂಬ ಹೋಗಿದೆ ನೋಡಿ.
ಎಷ್ಟು ಫೋರ್ಸ್ ನೋಡಿ ನೋಡಿ ಈಗ ಎಷ್ಟು ಫೋರ್ಸ್ ನೀರು ಹೋಗ್ತಾ ಇದೆ ಒಳಗಡೆ, ಗಾಡಿನ ಮುಳುಗೋಗಿದೆ.
ಆ ಗಾಡಿ ನೋಡಿ, ಗಾಡಿನೇ ಎಲ್ಲೋ ನೀರಲ್ಲಿ ತೆಲಾಡ್ಕೊಂಡು ಇಲ್ಲಿ ತನಕ ಬಂದ್ಬಿಟ್ಟಿದೆ ಅದು, ನಂಗೆ ಡೌಟು. ಹೌದು.
ಇಲ್ಲಿ ಬಂದು ಸ್ಟ್ಯಾಂಡ್ ಹಾಕೊಂಡಿದೆ ಅದ್ರ ಪಾಡಿಗಂತೆ.
ಗಾಯ್ಸ್, ಮಳೆ ಬಂದು ಬಿ ಟಿ ಎಮ್ ಲೇಕಲ್ಲಿ ಲೇಕು ನೋಡ್ಲಿಕ್ಕೆ ಸಿಕ್ಕಿಲ್ಲ. ಇಲ್ಲೆಲ್ಲ ಮಳೆ ಬಂದು ನೀರು ಕೂಡ ತುಂಬ ಹೋಗಿದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಮತ್ತೆ ನೀರು ತುಂಬ ಹೋಗಿದೆ. ಹೆಂಗೆ ಹೋಗೋದು ಇಲ್ಲಿಂದ ಈಗ? ಔಟ್ ಸೈಡು ಫುಲ್ಲಾಗಿ ನೀರು ತುಂಬೋಗಿದೆ ನೋಡಿ. ಹಾಂ, ಔಟ್ ಸೈಡ್ ಹೆಂಗೆ ಹೋಗೋದು ಈಗ ಇಲ್ಲಿ? ಗೈಸ್, ಇವಾಗ ರೋಡ್ ಮೇಲೆ ಸರ್ಕಸ್ ಮಾಡಿಕೊಂಡು ಆ ಮಳೆ ನೀರಿನಲ್ಲಿ ಕ್ರಾಸ್ ಹಾಕ್ಕೊಂಡು ಬಂದಿದ್ದೀವಿ ಈ ಸೈಡು. ಬನ್ನಿ, ಇವಾಗ ಲೇಕ್ ನೋಡ್ಲಿಕ್ಕೆ ಹೋಗಿ ನಮ್ಮದಲ್ಲಿ ಫನ್ ಆಗೋಯ್ತು. ಅಂದರೆ ಮಳೆ ಬಂದು ಒಂದೂವರೆ ಎರಡು ತಾಸು ಎಷ್ಟಾಯ್ತು ಗೈಸ್, ಎಷ್ಟಾಗಿಲ್ಲ, ಹೆಂಗೂ ಸುಮ್ಮನೆ ಇದ್ವಿ, ಏನೋ ಒಂದಾಯ್ತು. ಸೊ ಬನ್ನಿ, ಇವಾಗ ಮತ್ತೆ ರಿಟರ್ನ್ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಇದೇ ರೀತಿ ನೋಡ್ತಾ ಇರಿ ಗೈಸ್. ಇವಾಗ ಊಟ ಎಲ್ಲ ಮುಗೀತು. ಒಂದು ಪುಟಾಣಿ ಹೋಟೆಲ್ದಲ್ಲಿ ಕುಷ್ಕ ಮತ್ತು ಕಬಾಬ್ ತಿಂದಾಯಿತು. ಈಗ ಮಳೆ ಬರ್ತಾ ಇದೆ, ಅದಕ್ಕೆ ಓಡಿ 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 ಹೋಗಿ ಬೈಕ್ ತಗೊಂಡು ಅಲ್ಲಿಂದ ಜಿಗಣಿ ಹೋಗುವ. ಓಕೆ, ಸೊ ನನ್ನ ದೋಸ್ತ ಇವತ್ತು ನನಗೆ ಬಿಟ್ಟು ಹೋಗ್ತಾನೆ ಇದ್ದಾನೆ, ಏನು ಮಾಡೋದು ಗೊತ್ತಾಗ್ತಿಲ್ಲ ಗೈಸ್. ನಾನು ನಾಳೆ ಹೋಗ್ತಾನಂತ ಹೇಳಿದ್ದ, ನೋಡಿದ್ರೆ ಇವತ್ತೇ ಹೋಗ್ತಾ ಇದ್ದಾನಂತೆ. ಬನ್ನಿ ಅವನಿಗೆ ಬಿಟ್ಟು ಬರುವ, ನಂಗೆ ಬಿಟ್ಟು ಹೋಗ್ತಾ ಇದ್ದಾನೆ ಗೈಸ್. ನೀವಾದರೂ ಹೇಳಿ ಅವನಿಗೆ, ಕೇಳ್ತಾ ಇಲ್ಲ ಅವನು, ಇವತ್ತಿರೋ ನಾಳೆ ಹೋಗುವ ಅಂದರೆ.
ಇರಲಿ, ಮನೆಯಿಂದ ಕಾಲ್ ಮಾಡ್ತಾ ಇದ್ದಾರೆ, ಹೋಗಲಿ ಪಾಪ. ಅಲ್ಲ, ಎಕ್ಸಾಮು ಬರೆದಾಯ್ತಾ ಒಂದು ಎರಡು ಮೂರು ದಿನ ಇಲ್ಲೇ ಇದ್ದಾನೆ. ಮಳೆ ಬರ್ತಾ ಇದೆ, ಫುಲ್ ಮಳೆ ಇದೆ, ನೀವು ನೋಡ್ಬೋದು, ಪೂರಾ ಮಳೆ ಇದೆ, ಫುಲ್ ಫುಲ್ಲು ಮಳೆ ಇದೆ. ಇಲ್ಲಿ ನೋಡಿ, ಪೂರಾ ನೆಂದೋಗಿದ್ದಾನೆ.
ಇಲ್ಲಿ ನೋಡಿ ಗಾಯ್ಸ್, ನೋಡಿ ಇಲ್ಲಿ ನೀರು ಇಳಿತಿದೆ ಲೀಟರ್ ಗಟ್ಟಲೆ.
ಲೀಟ್ರ್ ಗಟ್ಟಲೆ ನೀರು ಇಳಿತಿದೆ. ಈಗ ಒಂದು ಕ್ಯಾರಿ ಬ್ಯಾಗ್ ತಗೊಳ್ಳಿಕ್ಕೋಸ್ಕರ ಲೇಡೀಸ್ ಪಿ ಜಿ ಮುಂದೆ ನಿಂತ್ಕೊಂಡಿದ್ದೀವಿ ಈಗ, ಗೊತ್ತಾ ಗಾಯ್ಸ್?
ಬಾಯ್ ಗಾಯ್ಸ್,
ನನ್ನ ದೋಸ್ತ ನಂಗೆ ಬಿಟ್ಟು ಹೋಗ್ತಾನಂತೆ ಊರಿಗೆ, ಏನು ಮಾಡುವ ರೋಹನ್?
ಬಾಯ್ ಗಾಯ್ಸ್, ಹೋಗ್ತಾ ಇದ್ದೀನಿ.
ಯಾಕೆ ಹೋಗ್ತಾ ಇದೆಯಾ? ದೂರ, ನಾಳೆ ಹೋಗು.
ಹೋಗೋವಂಥ ಪರಿಸ್ಥಿತಿ ಬಂದಿದೆ ಬ್ರೋ. ನಾಳೆ ವರ್ಕ್ ಇದೆ ನನಗೆ, ಹೋಗಲೇಬೇಕು. ಬಾಯ್ ಗಾಯ್ಸ್, ನಾಲ್ಕು ದಿವಸ ಇದ್ದಿದ್ದಕ್ಕೆ ಖುಷಿ ಆಯಿತು. Good night bro.
Good night guys.
Start ಮಾಡು, ಹೋಗುವ.
ಹೋಗ್ತಾನಂತೆ ನೋಡಿ ರೋಹನ್. ಈ ನಾಲ್ಕು ದಿನದಲ್ಲಿ ನಿಂಗೆ ಹೆಂಗೆ ಅನ್ನಿಸ್ತು ರೋಹನ್?
Feeling so bad bro. ಎರಡು ದಿವಸ ಮಳೆಲ್ಲ ದಿನ ಹೋಯ್ತು, ಎರಡು ದಿವಸ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ, ಒಂದು ದಿವಸ ಗಣಪತಿ ನೋಡಿದ್ವಿ.
ಹ್ಞೂ ಅವನು ಹೋಗೋದಿಲ್ಲ ಆಗಿದ್ದ, ಮನೆಯಿಂದ ಪಾಪ ಬೈತಾ ಇದ್ದಾರೆ ಬಾಬಾ ಅಂತ, ಅದಕ್ಕೆ ಹೋಗ್ತಾ ಇದ್ದಾನೆ.
ಹೌದಾ? ಏನು ಎಲ್ಲ ಕೊಡ್ತೀವಿ, ಇರಲಿ ಬ್ರೋ.
ಹ್ಞೂ ಸೊ ಈ ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.
I actually I don't know.
ಇನ್ನು interesting ಆಗಿರುವಂಥ ಲಾಗ್ ಕೂಡ ನಾನು ಬರ್ತಾ ಇರುತ್ತೆ, ನೀವು ನೋಡ್ತಾ ಇರಿ, ಖುಷಿ ಪಡಿ, ಸಪೋರ್ಟ್ ಮಾಡಿ ಗಾಯ್ಸ್.